ಹಾಯ್, ನಮಸ್ಕಾರ. ಇವತ್ತು ನಾವು ಅರುಣಾಚಲೇಶ್ವರ ಟೆಂಪಲ್ ಬಂದಿದ್ದೀವಿ. ಈಗ ಟಿಫನ್ಗೆ ಟಿಫನ್ ಇವತ್ತು ಇನ್ನೇನ್ ಮಾಡಲ್ಲ, ಟಿಫನ್ ಇನ್ನೊಂದು ಅವರ್. ಈಗ ದರ್ಶನಕ್ಕೆ ಹೋಗ್ತಾ ಇದೀವಿ. ಬನ್ನಿ, ದೇವಸ್ಥಾನ ಹೆಂಗಿದೆ, ಈ ಕಡೆ ಬೆಟ್ಟಗಳ ಎಲ್ಲ ಹೆಂಗಿದೆ ತೋರಿಸ್ತೀನಿ ನಿಮ್ಗೆ. ನೋಡೋಣ, ಮುಂದೆ ಹೋಗೋಣ ಬನ್ನಿ. ಈ ದೇವಸ್ಥಾನ ಏನಿಲ್ಲ ಅಂದ್ರೂ ಹತ್ತು ಎಕರೆ ಹತ್ತು ಎಕರೆ ಅಷ್ಟು ದೊಡ್ಡ ದೇವಸ್ಥಾನ ಇದು. ಇಡೀ ನಮ್ಮ ಇಂಡಿಯಾದಲ್ಲೇ ಎಲ್ಲೂ ಇಷ್ಟು ದೊಡ್ಡ ದೇವಸ್ಥಾನ ಎಲ್ಲೂ ನಾವು ನೋಡಕ್ ಸಿಗೋದಿಲ್ಲ. ಅದು ಇಲ್ಲಿ ಮಾತ್ರ, ತಮಿಳ್ನಾಡಲ್ಲಿ ಅರುಣಾಚಲಂ ಅನ್ನೋ ದೇವಸ್ಥಾನ ಮಾತ್ರ ಇಷ್ಟು ದೊಡ್ಡದಾಗಿರೋದು. ಈಗ ದರ್ಶನಕ್ಕೆ ಬಂದ್ವಿ, ಆಗ್ಲೇ ಇನ್ನೊಂದ್ ಗೇಟ್ ಹೋಗಿದ್ವಿ, ಈಗ ಈ ಕಡೆ ಗೇಟ್ ಬಂದಿದ್ವಿ. ನೋಡ್ರಿ ಹೆಂಗೈತೆ ಟೆಂಪಲ್. ನೋಡ್ರಿ, ಈಗ ಎಂಟ್ರಿ ಈ ಕಡೆ ಗೋಪುರದಿಂದ ಬಂದ್ವಿ. ಇಲ್ಲಿ ಬಂದ್ರೆ ಇದ್ರೊಳಗಡೆ ಇನ್ನೊಂದು ಗೋಪುರ. ನೋಡ್ರಿ, ಈಗ ಒಂದು ಗೋಪುರ ಎಂಟ್ರಿ ಆದ್ವಿ ಈಗ. ನೋಡ್ರಿ, ಇಲ್ಲಿ ಮುಂದೆ ಹೆಂಗಿದೆ ಇನ್ನೊಂದು. ಮಾತ್ರ ಸಖತ್ ದೊಡ್ಡದಾಗೈತೆ ಜಾಗ. ಲೈಟ್ ಆಗಿ ಬೇಲೂರು ಹಳೆ ಹಳೆಬೀಡು ಆ ಫೀಲ್ ಕೊಡುತ್ತೆ ಇಲ್ಲಿ ದೇವಸ್ಥಾನ. ಸೂಪರ್ ಗುರು. ಈಗ ದರ್ಶನ ಮುಗಿಸ್ ಬಂದ್ವಿ ಆಚೆ, ಈಗ ಹೋಗ್ತಾ ಇದೀವಿ. ಈಗ ಎಲ್ಲ ಮುಗೀತು. ಬಟ್ ವಿಡಿಯೋ ಎಲ್ಲೂ ಶೂಟ್ ಮಾಡಕ್ಕೆ ಬಿಡ್ಲಿಲ್ಲ ಗುರು. ಬಟ್ ನಾವ್ ಬಂದಿದ್ದು ಎಕ್ಸಿಟ್ ಇಂದ ಎಂಟ್ರಿ ಆದ್ವಿ. ಈಗ ಎಕ್ಸಿಟ್ ಅಲ್ಲಿ ಎಕ್ಸಿಟ್ ಆಗ್ತಾ ಇದೀವಿ. ಇಲ್ಲಿ ಊಟದ ಕೌಂಟ್ರು, ವಿಸಿಟಿಂಗ್ ಒಳ್ಳೆ ಜಾಗ ಇದು. ಇದು ಮೊದಲನೇ, ಇದು ಎರಡನೇ ಕಾಂಪೌಂಡು. ಅಲ್ಲಿ ಕಾಣಿಸ್ತಿರೋದು ಮೊದಲನೇ ಕಾಂಪೌಂಡು. ಮೊದಲನೇ ಕಾಂಪೌಂಡಿನ ಗೋಪುರ ಇದು. ವೆಸ್ಟ್ ಗೇಟ್ ಇದು.
ನಮ್ಗೆ ಈ ಗೋಪುರದಿಂದ ಕಾಣಿಸೋದೆ ಅರುಣಾಚಲ ದೇವರ ಮೂಲ ಸ್ಥಾನ ಇರ್ಬೋದು, ಅದು ಬೆಟ್ಟ ಇದೆ. ಇದು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ, because ಎಲ್ಲೂ ಜಾಸ್ತಿ ವಿಡಿಯೋ ಮಾಡಕ್ ಬಿಡ್ಲಿಲ್ಲ. ಅಲ್ಲಿ ಪ್ರಸಾದ ಕೊಟ್ರು, ಪ್ರಸಾದ ತಿನ್ಕೊಂಡು ಸೀದಾ ಈಗ ಕಾರ್ ಹತ್ರ ಹೊರಡ್ತಾ ಇದೀವಿ. ಹುಡುಗರೆಲ್ಲ ಹುಡುಗರು ಇನ್ನ ಅಲ್ಲೇ ವೆಯ್ಟ್ ಮಾಡ್ತಾವ್ರೆ ಯಾಕೋ. ಒಬ್ಬ ಫ್ರೆಂಡ್ ಇನ್ನ ಬರೋ ಬರೋನಿದ್ದಾನೆ, ಅವ್ನು ವೆಯ್ಟ್ ಮಾಡ್ತಾ ಇದೀವಿ. ನೋಡ್ರಿ, ನಮ್ಗೆ ಅಲ್ಲಿ ಕಾಣಿಸಕ್ ಸಿಗೋದೇನೆ ಅರುಣಾಚಲ ಬೆಟ್ಟ.
அதெல்லாம் தர மாட்டாங்க ஃபார்ம்ல. அங்கேயே நம்ம ஆட்சிக்கு தர ஏதிக்கு ஏதி ஃபார்ம்ல தர மாட்டாங்க.
ಆ ಕಡೆ ಕಾಣಿಸೋದೆ ಅರುಣಾಚಲ ಬೆಟ್ಟ. ಈ ದೇವಸ್ಥಾನ ಬ್ಯಾಕ್ ಸೈಡ್ ಇರೋದು. ಹಿಂಗೆ ಇದ್ ನೋಡಿದ್ರೆ ಇದೆಲ್ಲ ದೇವಸ್ಥಾನ ನೋಡ್ತಿದ್ರ. ಹಾ ನೋಡ್ರಿ, ಈಗ ಸ್ವಲ್ಪ ಕ್ಲಿಯರ್ ಆಗಿ ಕಾಣಿಸುತ್ತೆ, ಬಟ್ ಇನ್ನ ಆ ಕಡೆ ಹೋದ್ರೆ ಸ್ವಲ್ಪ ಇನ್ನ ನೀಟಾಗಿ ಕಾಣಿಸ್ಬೋದು. ಬಟ್ ಇದು ಒಂದು ಟ್ರೆಕ್ಕಿಂಗ್ ಏನಿಲ್ಲ ಅಂದ್ರೂ ಒಂದು ಒಂದೂವರೆ ಅವರ್ ಟೂ ಅವರ್ಸ್ ಟ್ರೆಕ್ಕಿಂಗ್ ಇದೆ ಅದು ಬೆಟ್ಟ. ನೋಡಿ, ಇಲ್ಲಿಂದ ನೋಡಕ್ಕೆ ಇಷ್ಟು ದೊಡ್ಡದಾಗಿ ಕಾಣಿಸ್ತಾ ಇದೆ. ಇನ್ನು ಅಲ್ಲಿ ಹೋದ್ರೆ ಇನ್ನೂ ಕಷ್ಟ ಆಗುತ್ತೆ ಬೆಟ್ಟ ಹಕ್ಕೋದು. ಇಲ್ಲಿ ಕಾರಲ್ಲಿ ಇವಾಗ ಈಗ ಪಾರ್ಕಿಂಗ್ ಮಾಡಿದ್ವಿ, ಪಾರ್ಕಿಂಗ್ ಮಾಡಿ ಇಲ್ಲಿ ಊಟಕ್ಕೆ ಅಂದ್ರೆ ಬೆಳಗ್ಗೆ ಟಿಫನ್ ಮಾಡಕ್ ಬಂದಿದೀವಿ ಈಗ. ನೋಡ್ರಿ ಎಷ್ಟು ಕೆಲಸ ಮಾಡ್ತಾವ್ರೆ ಇಲ್ಲಿ. ಇಲ್ಲೇ ರೋಡ್ ರೋಡ್ ಪಕ್ಕದಲ್ಲೇನೆ ಹಾಕೊಂಡು ಸ್ಟಾಪ್ ಮಾಡಿ ನೋಡ್ರಿ ಎಲ್ಲ ರೆಡಿ ಮಾಡ್ತಾವ್ರೆ ಇಲ್ಲಿ. ಇವರೇ ಮೇನ್ ಪಿಲ್ಲರ್ ಇವಾಗ ಊಟಕ್ಕೆ. ಊಟ ರೆಡಿ ಮಾಡೋದ ಇವ್ರು. ನಾವೆಲ್ಲ ಸುಮ್ನೆ ಕುತ್ಕೊಂಡಿರ್ ನೋಡ್ಕೊಂಡ್ ನೋಡ್ಕೊಂಡಿರ್ತೀವಿ ಅಷ್ಟೇ.
ತಿನ್ನೋರು.
ನಾವು ನಾವು ತಿನ್ನೋರು ಅಷ್ಟೇ. ನೋಡ್ರಿ ನೋಡ್ರಿ ನೋಡ್ರಿ,
ಪ್ಲೇಟೆ ಬಿಸಿ ಮುಟ್ಟಾಕದಿಲ್ಲ.
ಕೈ ಕ್ರಿ ಅದು.
ಬಾಬಾ ಸಾಯಿ ಬಾಬಾ. ರೆಡಿ ಆಗ್ತಾ ಆಯ್ತು ಇವಾಗ.
ಏ ಅಲ್ಲ, ಕಟಿಂಗ್ ಪ್ಲೇಯರ್ ಇಕ್ಕಿದ್ನಲ್ಲ
ಅನ್ನ ಹೇಗ್ ಬೆಳೆಸ್ತಾರೆ.
ಇದ್ರಲ್ಲ ಹಿಂಗ ಆಡ್ದೆ.
ಇಲ್ಲೇ ಕರೆದವ್ರೆಲ್ಲ.
ಏನ್ರಿ ಇದು ಮೀಡಿಯಾ, ಏನ್ರಿ ಮೀಡಿಯಾ
ಅಣ್ಣ, ಬೇಕಾದವ್ರು ಹಾಕೊಳ್ಳಿ ಬಿಡ್ರಿ ಉಪ್ಪು, ಅವ್ರಿಗೆ ಎಷ್ಟು ಬೇಕೋ ಅಷ್ಟು.
ನೀವು ಹಾಕುವಾಗ ಬಿಡಿಸಿದ್ಯಾ?
ಹಾಕಿ ಬರ್ಸಿಲ್ಲ.
ರೆಡಿ ಆಗಿದೆ ಈಗ ಊಟಗಳು. ಊಟ ಮಾಡ್ಕೊಂಡು ಇವಾಗ ಬಿಡೋದಿಲ್ಲ.
ನಿಮ್ಗೆ
ಬೇಡ ಬೇಡ ಬೇಡ. ಮಾಡಿದ್ರು ಅದು ಸ್ವಲ್ಪ ನೀರ್ ಜಾಸ್ತಿ ಹೋಗಿ ಅನ್ನ ಮುದ್ದೆ ಆಗೋಗಿತ್ತು. ಸೊ ಅದಕ್ಕೆ ಇವದೋಪು ತಿನ್ಬಿಟ್ಟು ಈಗ ಜೂಟ್ ಆಗ್ತಾ ಇರೋದೆಲ್ಲ. ಈಗ ಎಲ್ಲ ಮುಗೀತು, ಹೊರಡ್ತಾ ಇದೀವಿ. ಈಗ ನೆಕ್ಸ್ಟ್ ಶಬರಿಮಲೆ ಹೊರಡ್ತಾ ಇದೀವಿ.
ಹಾ ನಮಸ್ಕಾರ. ಈಗ ನಾವು ಶಬರಿಮಲೆಗೆ ಅಂತ ಬಂದ್ವಿ. ಈಗ ನಾವೆಲ್ಲಿದ್ದೀವಿ ಅಂದ್ರೆ ನಿಲೇಕಲ್ ಶ್ರೀ ಮಹಾದೇವ ಟೆಂಪಲ್ ಹತ್ರ ಇದೀವಿ ಈಗ. ಈಗ ಟೈಮ್ ಬಂದು ಹತ್ತುವರೆ, ಕರೆಕ್ಟಾಗಿ ಹತ್ತು ಮೂವತ್ತೆರಡು ಈಗ ಬಂದಿದ್ದೀವಿ. ನೋಡೋಣ, ಇಲ್ಲಿಂದ ಇನ್ನು ಶಬರಿಮಲೆ ಒಂದು ಟ್ವೆಂಟಿ ತ್ರೀ ಕಿಲೋಮೀಟರ್ಸ್ ಏನೋ ಇದೆ ಅಂತ ಹೇಳಿದ್ದಾರೆ. ಇವಾಗೇ ಹೋಗೋದು ಬೇಡ, ಈಗ ಸ್ವಲ್ಪ ಇಲ್ಲಿ ಹಾಲ್ಟ್ ಆಗಿ ಸ್ವಲ್ಪ ರೆಸ್ಟ್ ಒಂದು ನಾಲ್ಕು ಒಂದು ಮೂರು ನಾಲ್ಕು ಅವರ್ ರೆಸ್ಟ್ ಮಾಡಿ ಬೆಳಗ್ಗೆ ಎದ್ದು ತಿರ್ಗಾ ಇವಾಗ ಕಾರಲ್ಲಿ ಬಂದಿದ್ದೀವಿ. ತಿರ್ಗಾ ಅದನ್ನ ಲಗೇಜ್ ಏನಿದೆ ಲಗೇಜ್ ಎಲ್ಲ ಒಂದು ಬ್ಯಾ ಒಂದು ಬ್ಯಾಗಿಗೆ ಪ್ಯಾಕ್ ಮಾಡಿಕೊಂಡು ನಾವು ಬಸ್ಸಲ್ಲಿ ಹೋಗ್ಬೇಕಂತೆ ಶಬರಿಮಲೆಗೆ. ಇಲ್ಲಿಂದ ಕಾರುಗಳು ಯಾವ ಬಿಡಲ್ಲ ಅಂತ ಹೇಳಿದಾರೆ. ನೋಡೋಣ ಏನಾಗುತ್ತೆ, ಅಪ್ಡೇಟ್ಸ್ ಕೊಡ್ತಿರ್ತೀನಿ, ನೋಡೋಣ ಬನ್ನಿ.
ನೆಮ್ಮದಿಯಾಗಿ ಮಲಗ್ಬಿಟ್ಟು ನಿದ್ದೆ ಬೇಕು ಮೈನು. ಹ್ಮ್.
ಕೇಳಿಸ್ಕೊಂಡ್ರಲ್ಲ, ನಿದ್ದೆ ಬೇಕಂತ ಮೇಯ್ನ್. ಕಾರ್ ಪಾರ್ಕಿಂಗ್ ಹೆಂಗೋ ಜಾಗ ಸಿಕ್ಕೈತೆ ನೋಡ್ರಿ. ನಿಲೇಕಲಲ್ಲಿ ಇವಾಗ ಬಂದಿದ್ದೀವಿ. ಎಷ್ಟು ಜನ, ಎಷ್ಟು ಕಾರುಗಳು, ಎಷ್ಟು ಗಾಡಿಗಳು ನಿಂತಿದೆ ಅಂದ್ರೆ ಮಾಲೆಗಳು ಹಾಕಿರೋರೆಲ್ಲ ತಗೊಂಬಂದು ಏನೋ ಅವ್ರವ್ರು ಭಕ್ತಾದಿಗಳೆಲ್ಲ ಬಂದು ಅವ್ರ ಗಾಡಿಗಳು ಪಾರ್ಕ್ ಮಾಡಿರೋಂಥ ಜಾಗ ಇದು. ಎಷ್ಟು ದೊಡ್ಡದಾಗಿದೆ ನೋಡ್ರಿ ಜಾಗ. ಬಟ್ ಇಲ್ಲಿಂದ ಪ್ರ ಅವರು ಗೌರ್ಮೆಂಟ್ ವೆಹಿಕಲ್ ಏನಿದೆ ಅದರಲ್ಲೇ ಹೋಗ್ಬೇಕು. ಇಲ್ಲಿ ಟೆಂಟ್ ಹಾಕೊಂಡು ರೆಸ್ಟ್ ಮಾಡೋಣ ಅಂತ ಇದೀವಿ ಈಗ. ಏನಾದರೂ ಅಲ್ಲಿ ಒಂದು ಜಾಗ ನೋಡ್ಕೊಂಡ್ ಬರಕ್ ಹೋಗಿದ್ದಾರೆ. ಯಾಕಂದ್ರೆ ನೆಲ ಸಮ ಇಲ್ಲ. ಸಮ ಇದ್ರೆ ನೀಟಾಗಿ ಟೆಂಟ್ ಹಾಕೊಂಡು ಆರಾಮಾಗಿ ಮಲಗ್ಬೋದು. ಸಮ ಇಲ್ಲ ಅಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಅದಕ್ಕೆ ಇವಾಗ ಸಮವಾಗಿರೋ ಜಾಗನ ಹುಡ್ಕೊಂಬರಕ್ ಒಂದು ಕಾರಲ್ಲಿ ಹೋಗಿದ್ದಾರೆ ಹುಡುಗರು. ಅವ್ರು ಬಂದು ಓಕೆ ಅಂದ್ರೆ ಇಲ್ಲಿ ಟೆಂಟ್ ಇದೆ, ಟೆಂಟಲ್ಲಿ ಎತ್ಕೊಂಡು ಸೀದಾ ಬೈ ವಾಕಿಂಗ್ ಹೋಗೋದು. ಬನ್ನಿ ಅಲ್ಲಿ ಟೆಂಟ್ ಹತ್ರ ಸಿಗೋಣ. ಒಂದು ಜಾಗ ಹುಡ್ಕಿದ್ರು ಕಡೆಗೂ ಅರ್ಧ ಗಂಟೆ ಎಲ್ಲ ಡಿಸ್ಕಷನ್ ಮಾಡಿ ಈಗ ಒಂದು ಜಾಗ ಫೈನಲ್ ಆಯ್ತು ನೋಡ್ರಿ. ಅದೇ ಈ ಜಾಗ. ಟೆಂಟ್ ಯಾವ ತರ ಹಾಕ್ತಿವಿ, ಜಾಗ ಯಾವ ತರ ಉಣಿಸಿದ್ದಾರೆ ನೋಡೋಣ ಬನ್ನಿ. ನೋಡ್ರಿ ಟೆಂಟ್ ರೆಡಿ ಆಗ್ತಾ ಇದೆ. ತಗೊಂಡು ಇಲ್ಲಿ ಟೆಂಟ್ ಹಾಕೋದು.